ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇತ್ತೀಚೆಗೆ ತುಂಬಾನೇ ರ್ಯಾಲಿ ಬರ್ತಿರುವಂತಹ ಹಾಗೆ ರಿಟೇಲ್ ಇನ್ವೆಸ್ಟರ್ಗಳು ಹೆಚ್ಚು ಅಟ್ರಾಕ್ಟ್ ಆಗ್ತಿರುವಂತಹ ಒಂದು ಸ್ಟಾಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಸ್ಟಾಕ್ ಮಲ್ಟಿಬ್ಯಾಗರ್ ಸ್ಟಾಕ್ ಅಥವಾ ಇನ್ವೆಸ್ಟರ್ಸ್ ಅನ್ನ ಟ್ರಾಪ್ ಮಾಡ್ತಿದ್ಯಾ, ಇದ್ರ ಬಗ್ಗೆ ಒಂದಷ್ಟು ವಿಷಯವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನೋಡೋದಾದ್ರೆ ಆಯುಷ್ ವೆಲ್ನೆಸ್. ಈ ಸ್ಟಾಕ್ ಕಂಟಿನ್ಯೂಸ್ ಆಗಿ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಿದೆ. ಇಂತಹ ಸಂದರ್ಭದಲ್ಲಿ ಸಾಕಷ್ಟು ಇನ್ವೆಸ್ಟರ್ಸ್, ಅದರಲ್ಲೂ ರಿಟೇಲ್ ಇನ್ವೆಸ್ಟರ್ಸ್ ಈ ರೀತಿಯ ಸ್ಟಾಕ್ ಗಳನ್ನ ಬೈ ಮಾಡ್ತಾರೆ. ಹಾಗಾದ್ರೆ ಸ್ಟಾಕ್ ಬೈ ಮಾಡೋದು ತಪ್ಪಾ? ಖಂಡಿತ ತಪ್ಪಲ್ಲ. ಆದ್ರೆ ಆ ಕಂಪನಿಯ ಬಗ್ಗೆ, ಆ ಕಂಪನಿಯ ಫ್ಯೂಚರ್ ಗ್ರೋತ್ ಪೊಟೆನ್ಶಿಯಲ್ ನ ಬಗ್ಗೆ ತಿಳ್ಕೊಳ್ಳದೆ ಬೈ ಮಾಡೋದಿದೆಯಲ್ಲ, ಇದು blunder. Not only a mistake, it's a blunder. ಅಂದ್ರೆ ಬರೀ ತಪ್ಪಲ್ಲ, ದೊಡ್ಡ ತಪ್ಪು. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಆ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಗ್ರೋತ್ ಗೆ ಅವಕಾಶ ಇದೆಯಾ, ಕಂಪನಿ ತನ್ನ ಬಿಸ್ನೆಸ್ ಅನ್ನ ಗ್ರೋತ್ ಮಾಡ್ಲಿಕ್ಕೆ ಬೇಕಾದಂತಹ ನಿರ್ಧಾರಗಳನ್ನ ತಗೊಳ್ತಾ ಇದೆಯಾ, ಅದರಲ್ಲಿ ಪ್ರಮೋಟರ್ಸ್ ಎಷ್ಟಿದ್ದಾರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಸ್ಟ್ರಾಂಗ್ ಇದೆಯಾ, ಕ್ಯಾಶ್ ಫ್ಲೋ ಚೆನ್ನಾಗಿ ಜನರೇಟ್ ಮಾಡ್ತಿದ್ಯಾ, ಎಲ್ಲ ವಿಚಾರವನ್ನ ತಿಳ್ಕೊಂಡು ಇನ್ವೆಸ್ಟ್ ಮಾಡೋದಿದೆಯಲ್ಲ, ಅದು ಒಳ್ಳೆ ಸೈನ್. ಏನು ತಿಳ್ಕೊಳ್ಳದೆ ರ್ಯಾಲಿ ಬರ್ತಿದೆ, ಒಂದು ತಿಂಗಳಲ್ಲಿ ಐವತ್ ಪರ್ಸೆಂಟ್ ಅಪ್ ಆಗಿದೆ, ಆರು ತಿಂಗಳಲ್ಲಿ ಇನ್ನೂರು ಪರ್ಸೆಂಟ್ ಅಪ್ ಆಗಿದೆ ಅಂತ ನೀವೇನಾದ್ರೂ ಯಾವುದೇ ಸ್ಟಾಕ್ ಅನ್ನ ಬೈ ಮಾಡ್ತಿದ್ದೀರಿ ರ್ಯಾಂಡಮ್ ಆಗಿ ಅಂತಂದ್ರೆ ನೀವು ನಿಮ್ಮ ಹಣವನ್ನ ಕಳ್ಕೊಳ್ಳಕ್ಕೆ ಹೊರಟಿದ್ದೀರಿ ಅಂತಾನೆ ಅರ್ಥ. ಸೊ ಮೊದಲಿಗೆ ಈ ಆಯುಷ್ ವೆಲ್ನೆಸ್ ನ ಬಗ್ಗೆ ಹೆಚ್ಚು ತಿಳ್ಕೊಳ್ಳೋದಕ್ಕೆ ಮುಂಚೆ ಇದರಲ್ಲಿರುವಂತಹ ನೆಗೆಟಿವ್ಸ್ ಅನ್ನ ತಿಳ್ಕೊಳ್ಳೋಣ. ಪಾಸಿಟಿವ್ಸ್ ಗಿಂತ ಮುಂಚೆ ನೆಗೆಟಿವ್ಸ್ ತಿಳ್ಕೊಳ್ಳೋಣ. ಯಾಕಂದ್ರೆ ತುಂಬಾ ಜನ ಆತರ ಮಾಡ್ತಾರೆ. ಫಸ್ಟ್ ನಾನು ಪಾಸಿಟಿವ್ಸ್ ಏನಾದ್ರೂ ಇದ್ರೆ ಮೆನ್ಷನ್ ಮಾಡ್ಬಿಟ್ರೆ ಮುಂದೆ ಕಂಟಿನ್ಯೂ ಮಾಡೋದಿಲ್ಲ ವಿಡಿಯೋನ, ನಾಳೆ ಸ್ಟಾಕ್ ಬೈ ಮಾಡ್ಬಿಡೋದೆ. ಹಾಗಾಗಿ ಫಸ್ಟ್ ನೆಗೆಟಿವ್ಸ್ ಅನ್ನ ನೋಡೋಣ, ಆನಂತರ ಏನಾದ್ರೂ ಪಾಸಿಟಿವ್ಸ್ ಇದ್ರೆ ಖಂಡಿತ ಅದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಮೊದಲಿಗೆ ಈ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನ ನೋಡೋಣ. ಇತ್ತೀಚಿನ ರ್ಯಾಲಿಯ ನಂತರ ಸಾವಿರದ ನೂರ ಎಪ್ಪತ್ತೊಂಬತ್ತು ಕೋಟಿ ತಲುಪಿದೆ ಕಂಪನಿಯ ಮಾರ್ಕೆಟ್ ಕ್ಯಾಪ್. ಅಂದ್ರೆ ಒಂದು ಸಣ್ಣ ಕಂಪನಿ. ಏನು stock P, price to earning, ನೀವು ಇಲ್ಲಿ ನೋಡಬಹುದು ತ್ರೀ ಫಿಫ್ಟಿ ಟೈಮ್ಸ್ ಇದೆ, ತ್ರೀ ಫಿಫ್ಟಿ. ಹಾಗೆ ಫೈವ್ ಇಯರ್ಸ್ ಅವರೇಜ್ ಪಿ ನೋಡಬಹುದು ಇನ್ನೂರ ಎರಡಿದೆ. ಓಕೆ, ಪಿ ಜಾಸ್ತಿ ಇದೆ. ಇಂಡಸ್ಟ್ರಿ ಪಿ ಏನಾದ್ರೂ ಕಡಿಮೆ ಇದೆಯಾ ಅಥವಾ ಇಷ್ಟೇ ಇದೆಯಾ ನೋಡಬಹುದು. Industry P just seventy three ಇದೆ. ಅಂದ್ರೆ ಈ ಕಂಪನಿ ಯಾವ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತೆ ಆ ಇಂಡಸ್ಟ್ರಿಯ ಪಿ ಸೆವೆಂಟಿ ತ್ರೀ ಟೈಮ್ಸ್ ಇದೆ, but stock P three fifty times ಇದೆ. ಅಂದ್ರೆ ಆಲ್ಮೋಸ್ಟ್ ಫೈವ್ ಎಕ್ಸ್ ಪಿ ನಲ್ಲಿ ಟ್ರೇಡ್ ಆಗ್ತಾ ಇದೆ. ಇಂಡಸ್ಟ್ರಿ ಪಿ ಹೋಲ್ಸಿದ್ರೆ ಐದು ಪಟ್ಟು ಜಾಸ್ತಿ ಇದೆ. ಏಳೈದ್ಲಿ ಮೂವತ್ತೈದು, ಅಂದ್ರೆ ಹೈಲಿ ಓವರ್ ವ್ಯಾಲ್ಯೂಡ್. ಇಂತಹ ಸಂದರ್ಭದಲ್ಲಿ ಈ ಸ್ಟಾಕ್ ಅನ್ನ ಟಚ್ ಮಾಡಬಾರ್ದು. ಯಾಕಂದ್ರೆ ಯಾವಾಗ ಕರೆಕ್ಷನ್ ಆಗುತ್ತೋ ಗೊತ್ತಿಲ್ಲ. ಬಿದ್ರೆ ಏನ್ ಗೊತ್ತಾ, ಈ ಸ್ಟಾಕ್ ಗಳು ಎಕ್ಸಿಟ್ ಆಗೋಕ್ಕೂ ಕೂಡ ಸಮಯ ಸಿಗೋದಿಲ್ಲ. ತುಂಬಾ ಜನ ಅನ್ಕೊಳ್ಬಹುದು, ನಾವೀಗ ಬೈ ಮಾಡಿ ಸ್ಟಾಕ್ ಮೇಲೆ ಹೋದ್ಮೇಲೆ ಇನ್ ಕೇಸ್ ಕೆಳಗಡೆ ಬೀಳಕ್ ಶುರು ಆಯ್ತು ಅಂದಾಗ ಅಂತ ಸಂದರ್ಭದಲ್ಲಿ ಎಕ್ಸಿಟ್ ಆಗ್ಬೋದಲ್ಲ ಅಂತ. ಖಂಡಿತ ಇದು ಪ್ರಾಕ್ಟಿಕಲಿ ಇಂಪಾಸಿಬಲ್. ಯಾಕಂದ್ರೆ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗುವಾಗ ಎಕ್ಸಿಟ್ ಆಗೋಕೆ ಸಮಯನೇ ಸಿಗೋದಿಲ್ಲ. ಈಗಾಗಲೇ ಸಾಕಷ್ಟು ಜನ ಇದರ ಬಗ್ಗೆ ಎಕ್ಸ್ಪೀರಿಯನ್ಸ್ ಅನ್ನ ಗಳಿಸಿದ್ದೀರಿ. ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಯಾವ ಸ್ಟಾಕ್ ಅಲ್ಲಾದ್ರೂ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಟ್ಲೀಸ್ಟ್ ಬೇರೆಯವರಿಗೆ ಆ ಅನುಭವದಿಂದ ಪಾಠ ಕಲೀಲಿ. ಯಾಕಂದ್ರೆ ಲೋಯರ್ ಸರ್ಕ್ಯೂಟ್ ಆಗುವಂತ ಸಂದರ್ಭದಲ್ಲಿ ಯಾರು ಬೈಯರ್ಸ್ ಇರೋದಿಲ್ಲ, ನೀವು ಸೆಲ್ ಮಾಡೋಕ್ ಆಗೋದೇ ಇಲ್ಲ, ಎಕ್ಸಿಟ್ ಆಗಕ್ ಆಗಲ್ಲ. ಯಾಕಂದ್ರೆ ನೀವು ಎಕ್ಸಿಟ್ ಆಗ್ಬೇಕು ಅಂದ್ರೆ ಇನ್ನೊಬ್ರು ಯಾರಾದ್ರೂ ಟ್ರಾಪ್ ಆಗ್ಬೇಕಾಗುತ್ತೆ. ನಿಮ್ಮ ಹತ್ರ ಇರೋದನ್ನ ಬೈ ಮಾಡಿ. ಸೊ ಮೊದಲನೇ ಪಾಯಿಂಟ್, ಹೈಲಿ ಓವರ್ ವ್ಯಾಲ್ಯೂಡ್ ಆಗಿದೆ. ಇಂತಹ ಸಂದರ್ಭದಲ್ಲಿ ಇನ್ವೆಸ್ಟ್ಮೆಂಟ್ ಗೆ ಕನ್ಸಿಡರ್ ಮಾಡೋದು ಖಂಡಿತ ರಾಂಗ್ ಅಂತಾನೆ ಹೇಳ್ಬೋದು. ಇನ್ನು free cash flow five years ನೋಡಬಹುದು, ಮೈನಸ್ ಅಲ್ಲಿ ಇದೆ. ಹಾಗೆ ಬುಕ್ ವ್ಯಾಲ್ಯೂ ನೋಡಬಹುದು, just one point seven rupees ಇದೆ. Stock price almost two fifty rupees ಅಲ್ಲಿ ಇದೆ. ಸೊ ಒಂದು negative point, highly over valued stock. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಇಲ್ಲೇನಾದ್ರೂ ಪಾಸಿಟಿವ್ಸ್ ಇದೆಯಾ ಅಂತ ನೋಡಿದರೆ ನೀವು ಇಲ್ಲಿ ನೋಡಬಹುದು, ಲಾಂಗ್ ಟರ್ಮ್ ಸೇಲ್ಸ್ ನ ಹೈಲಿ ಫ್ಲಕ್ಚುಯೇಷನ್ಸ್ ಇದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರ ಎಂಬತ್ತೇಳು ಕೋಟಿವರೆಗೂ ಹೋಗಿತ್ತು. ಆನಂತರ ನೂರ ಮೂವತ್ತೊಂದು, ನೂರ ಇಪ್ಪತ್ತೇಳು, ನೂರ ಐವತ್ತೊಂದು, ಹದಿನೇಳು, ಎಂಟು, zero, seventy three. Just sixty lakhs ಇಂದ ಸೆವೆಂಟಿ ತ್ರೀ ಕ್ರೋರ್ಸ್ ಗೆ ಜಂಪ್ ಆಗಿದೆ ವಿತ್ ಇನ್ ಒನ್ ಇಯರ್ ಅಲ್ಲಿ. ಎರಡ್ ಸಾವಿರದ ಹದಿನೈದರಲ್ಲಿ ನೋಡಬಹುದು, ಬರೀ ಎಪ್ಪತ್ ಸಾವಿರ, ಆನಂತರ ಫೈವ್ ಕ್ರೋರ್ಸ್, ಆನಂತರ ತುಂಬಾ ಚೆನ್ನಾಗಿ ಅಪ್ ಆಗಿದೆ, ನಂತರ ಕಂಟಿನ್ಯೂಸ್ಲಿ ಡೌನ್, ಈ ಸಲ ಸಡನ್ ಆಗಿ ಅಪ್ ಆಗಿದೆ. ಇನ್ನು ಮಾರ್ಜಿನ್ಸ್ ನೋಡಬಹುದು, ತುಂಬಾನೇ ಫ್ಲಕ್ಚುಯೇಷನ್ಸ್ ಇದೆ ಆಪರೇಟಿಂಗ್ ಮಾರ್ಜಿನ್ಸ್. ಹಾಗೆ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲೂ ಕೂಡ ಇನ್ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್. ಇತ್ತೀಚೆಗೆ ಲಾಭವನ್ನ ಮಾಡಿರಬಹುದು, ಬಟ್ ಇನ್ಕನ್ಸಿಸ್ಟೆನ್ಸಿ ಎದ್ದು ಕಾಣ್ತಾ ಇದೆ ನೋಡಬಹುದು. ಇಲ್ಲೂ ಕೂಡ ನೆಗೆಟಿವ್. ಇತ್ತೀಚೆಗೆ company revenue wise performance improve ಮಾಡ್ಕೊಂಡಿರ್ಬೋದು, but long term numbers ಅನ್ನ ನೋಡಿದ್ರೆ ಇಲ್ಲಿ ಪಾಸಿಟಿವ್ಸ್ ಗಿಂತ ನೆಗೆಟಿವ್ ಜಾಸ್ತಿ ಕಾಣ್ತಾ ಇದೆ. ಇನ್ನು ಬ್ಯಾಲೆನ್ಸ್ ಶೀಟ್ ನೋಡೋಣ. ಬ್ಯಾಲೆನ್ಸ್ ಶೀಟ್ ಅಲ್ಲಿ ಇಕ್ವಿಟಿ ಕ್ಯಾಪಿಟಲ್ ಚೆನ್ನಾಗಿದೆ, ರಿಸರ್ವ್ಸ್ ಚೆನ್ನಾಗಿದೆ, ಜೊತೆಗೆ ಬಾರೋಯಿಂಗ್ಸ್ ಇಲ್ಲ, just fifty thousand, it's okay. ಇಲ್ಲಿ ಪಾಸಿಟಿವ್ ಇರ್ಬೋದು, ಬಟ್ ನಾವು ಅಸೆಟ್ ನೋಡಿದ್ರೆ ಟೋಟಲ್ ಅಸೆಟ್ಸ್ ಅನ್ನ ನೋಡಬಹುದು, forty two, thirty five, forty six, thirty six ಇದ್ದದ್ದು ಡಿಕ್ಲೈನ್ ಆಗಿದೆ ಲಾಸ್ಟ್ ಫೋರ್ ಇಯರ್ಸ್ ಅಲ್ಲಿ. ಈ ವರ್ಷ ಸ್ವಲ್ಪ ಇಂಪ್ರೂವ್ ಆಗಿರ್ಬೋದು, ಬಟ್ ಡಿಕ್ಲೈನಿಂಗ್ ಆಗಿ ಇದೆ. ಜೊತೆಗೆ ಇಂಪಾರ್ಟೆಂಟ್ ಏನಂತಂದ್ರೆ ಕಂಪನಿಯ ಫಿಕ್ಸ್ಡ್ ಅಸೆಟ್ ಗೆ ಬಂದ್ರೆ ಇಲ್ಲಿ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಜಾಸ್ತಿ ಮಾಡುವಂತ ಯಾವುದೇ ಕೆಪೆಕ್ಸ್ ಅನ್ನ ಮಾಡಿಲ್ಲ ಅಂತಾನೆ ಹೇಳ್ಬೋದು. Plant machinery just eighty thousand ಏನೋ ಪರ್ಚೇಸ್ ಮಾಡಿದೆ, ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಇಪ್ಪತ್ತೈದರ ಡೇಟಾ ಇಲ್ಲ. ಇನ್ನು ಎಕ್ವಿಪ್ಮೆಂಟ್ಸ್ ಯಾವುದೇ ರೀತಿ ಎಕ್ವಿಪ್ಮೆಂಟ್ಸ್ ಇಲ್ಲ. ಅಂದ್ರೆ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡುವಂತ ಯಾವುದೇ ಅಸೆಟ್ ಅನ್ನ ಪರ್ಚೇಸ್ ಮಾಡಿಲ್ಲ. Last three four years compare ಮಾಡಿದ್ರು ಕೂಡ ಎಲ್ಲೂ ಏನ್ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಇಲ್ಲ ಇಲ್ಲಿ. ಬಟ್ ಹೇಗೆ ಲಾಸ್ಟ್ ಇಯರ್ ಬಿಸ್ನೆಸ್ ಇಂಪ್ರೂವ್ ಆಯ್ತು ಗೊತ್ತಿಲ್ಲ, ಬಿಸ್ನೆಸ್ ಅಂತೂ ಇಂಪ್ರೂವ್ ಆಗಿದೆ, ಆದ್ರೆ ಕ್ಯಾಪೆಕ್ಸ್ ಆಗ್ಲಿ ಅಥವಾ ಫಿಕ್ಸ್ಡ್ ಅಸೆಟ್ ಪರ್ಚೇಸಿಂಗ್ ಆಗ್ಲಿ ಕಂಡು ಬಂದಿಲ್ಲ. ಇನ್ನು ಸಿ ಡಬ್ಲ್ಯೂ ಐ ಪಿ ಕೂಡ ನೋಡಬಹುದು, ಕ್ಯಾಪೆಕ್ಸ್ ವರ್ಕ್ ಇನ್ ಪ್ರೋಗ್ರೆಸ್ ಇಲ್ಲೂ ಕೂಡ ಝೀರೋ ಇದೆ. ಟೋಟಲ್ ಹೇಳ್ಬೇಕಂದ್ರೆ ಇಲ್ಲಿ ಬಿಸ್ನೆಸ್ ಇಂಪ್ರೂವ್ ಮಾಡುವಂತ ಯಾವುದೇ ಇನ್ವೆಸ್ಟ್ಮೆಂಟ್ಸ್ ಕಾಣ್ತಾ ಇಲ್ಲ ಅಂತಾನೆ ಹೇಳ್ಬೋದು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಿದ್ರೆ. ಇನ್ನು ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ಗೆ ಬಂದು ನೋಡಬಹುದು, cash flow from operations activity ಎಂಟೂವರೆ ಕೋಟಿ ನೆಗೆಟಿವ್ ಇದೆ. ಇಲ್ಲಿ ಲಾಸ್ಟ್ ಫೈವ್ ಇಯರ್ಸ್ ಕಂಪೇರ್ ಮಾಡಿದ್ರು ಕೂಡ ಪಾಸಿಟಿವ್ ಏನ್ ಕಾಣೋದಿಲ್ಲ, ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಕಂಪನಿ ತನ್ನ ಬಿಸ್ನೆಸ್ ಇಂದ ಏನು ಲಾಭ ಬರ್ತಾ ಇದೆ ಅದನ್ನ ಕ್ಯಾಶ್ ಆಗಿ ಕನ್ವರ್ಟ್ ಮಾಡಕ್ ಆಗ್ತಾ ಇಲ್ಲ. ಇದು ಕೂಡ ಒಂದು ದೊಡ್ಡ ರಿಸ್ಕ್ ಈ ಕಂಪನಿಯಲ್ಲಿ ಇರುವಂತದ್ದು. ಇನ್ನು ಇದಕ್ಕಿಂತ ದೊಡ್ಡ ರಿಸ್ಕ್ ಒಂದಿದೆ, ಅದೇನಪ್ಪಾ ಅಂತಂದ್ರೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಇಲ್ಲಿ ಬಂದ್ರೆ ಪ್ರಮೋಟರ್ ಹೋಲ್ಡಿಂಗ್ ನೋಡಬಹುದು, ಝೀರೋ, ಒಂದೇ ಒಂದ್ ಪರ್ಸೆಂಟ್ ಕೂಡ ಪ್ರಮೋಟರ್ಸ್ ಹತ್ರ ಇಲ್ಲ. ಮುಂಚೆ ಇತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೂವತ್ತೆರಡೂವರೆ ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇತ್ತು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಕೂಡ ಇತ್ತು. ಆ ನಂತರ ಝೀರೋ ಆಗಿದೆ. ಎಲ್ಲಾನು ಕೂಡ ರಿಟೇಲ್ ಇನ್ವೆಸ್ಟರ್ಸ್ ಹೊಂದಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಸ್ಟೇಕ್ ಅನ್ನ. ಬಿಗ್ ನೆಗೆಟಿವ್ ಪಾಯಿಂಟ್ ಇದು. ನಾನು ಯಾವಾಗ್ಲೂ ಹೇಳ್ತೀನಿ, ರಿಟೇಲ್ ಇನ್ವೆಸ್ಟರ್ ಹೋಲ್ಡಿಂಗ್ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ತುಂಬಾ ಹುಷಾರಾಗಿರ್ಬೇಕು ಅಥವಾ ದೂರ ಇರಬೇಕು. ಇಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಒನ್ ಪರ್ಸೆಂಟ್ ಕೂಡ ಇಲ್ಲ, ಎಲ್ಲಾನು ಕೂಡ ರಿಟೇಲ್ ಇನ್ವೆಸ್ಟರ್ಸ್ ಹೊಂದಿದ್ದಾರೆ. ಅದರಲ್ಲೂ ಹದಿನೆಂಟು ಸಾವಿರದ ಆರ್ನೂರ ಐವತ್ನಾಲ್ಕು ಜನ ಈ ಹಂಡ್ರೆಡ್ ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಹೊಂದಿದ್ದಾರೆ. ಮುಂಚೆ ಇಪ್ಪತ್ ಸಾವಿರದ ಇನ್ನೂರು ಜನ ಇದ್ರು, ಈಗ ಹದಿನೆಂಟು ಸಾವಿರದ ಆರ್ನೂರ ಐವತ್ನಾಲ್ಕು ಆಗಿದ್ದಾರೆ. ಒಟ್ಟಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸ್ಟೇಕ್ ಕೂಡ ಪಬ್ಲಿಕ್ ಹತ್ರ ಇದೆ. ಇಲ್ಲಿ ಒನ್ ಪರ್ಸೆಂಟ್ ಹೋಲ್ಡಿಂಗ್ ಕೂಡ ಪ್ರಮೋಟರ್ಸ್ ಹತ್ರ ಇಲ್ಲ. ಅಂದ್ರೆ ಪ್ರಮೋಟರ್ಸ್ಗೆ ತಮ್ಮ ಕಂಪನಿಯ ಮೇಲೆ ತಮ್ಗೆ ನಂಬಿಕೆ ಇಲ್ಲ. ಆದ್ರೆ ರಿಟೇಲ್ ಇನ್ವೆಸ್ಟರ್ಸ್ ರ್ಯಾಲಿಯನ್ನ ನೋಡಿ ಬೈ ಮಾಡ್ತಾನೆ ಇದ್ದಾರೆ. ಗೊತ್ತಿಲ್ಲ ಯಾವಾಗ ಆ ಸ್ಟಾಕ್ ಕೆಳಗಡೆ ಬೀಳುತ್ತೆ ಅಂತ. ಈಗಂತೂ ರ್ಯಾಲಿ ಬರ್ತಿದೆ. ನಾವು ಈ ಹಿಂದೆ ಹಲವು ಕಂಪನಿಗಳಲ್ಲಿ ನೋಡಿದೀವಿ. ಅದರಲ್ಲೂ ಇತ್ತೀಚಿನ ತಾಜಾ ಉದಾಹರಣೆ ಜನ್ಸಾಲ್ ಇಂಜಿನಿಯರಿಂಗ್. ಪದೇ ಪದೇ ನಮ್ಗೆ ಎಕ್ಸಾಂಪಲ್ ಅದೇ ಬರ್ತಾ ಇದೆ, ಯಾಕಂದ್ರೆ ಇತ್ತೀಚಿಂದು ಅದರಲ್ಲೂ ಕೂಡ ತುಂಬಾ ಒಳ್ಳೆ ರ್ಯಾಲಿ ಬಂದಿತ್ತು. ಈಗ ತುಂಬಾ ಒಳ್ಳೆ ಕ್ರಾಶ್ ಕೂಡ ಆಗಿದೆ. ಯಾಕೆಂದ್ರೆ ಕೆಲವೊಂದು ಸಮಸ್ಯೆಗಳು ಲೇಟರ್ ಕಂಡು ಬಂದ್ವು ಅಲ್ಲಿ. ಇಲ್ಲೂ ಗೊತ್ತಿಲ್ಲ, ಸದ್ಯಕ್ಕಂತೂ ಸಮಸ್ಯೆಗಳು ಕಾಣ್ತಾ ಇಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಅರೈಸ್ ಆಗಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಜೊತೆಗೆ purely pump and dump stock ತರ ಕಾಣ್ತಾ ಇದೆ ಇದು. ಇಲ್ಲಿ ಪಾಸಿಟಿವ್ಸ್ ಅನ್ನೋದು ಖಂಡಿತ ಯಾವ್ದು ಇಲ್ಲ. ಪಾಸಿಟಿವ್ಸ್ ಅಂತ ಏನಾದ್ರೂ ನಾವು ನೋಡ್ಲೇಬೇಕು ಅನ್ಕೊಂಡ್ರೆ ಕಂಪನಿ ಪ್ರಾಡಕ್ಟ್ಸ್, ಹರ್ಬಲ್ ಪ್ರಾಡಕ್ಟ್ಸ್ ಅನ್ನ ಮಾರಾಟ ಮಾಡುವಂತ ಕಂಪನಿ. ಇತ್ತೀಚೆಗೆ ಹರ್ಬಲ್ ಮೇಲೆ ಹೆಚ್ಚು ಇಂಟ್ರೆಸ್ಟ್ ಇದೆ ಜನರಿಗೆ. ಅದೊಂದು ಪಾಸಿಟಿವ್ ಬಿಟ್ರೆ ಇನ್ನ ಕಂಪನಿಯಲ್ಲಿ ಯಾವುದು ಪಾಸಿಟಿವ್ಸ್ ಇಲ್ಲ, ಎಲ್ಲಾನು ನೆಗೆಟಿವ್ಸ್. ಅದರಲ್ಲೂ ದೊಡ್ಡ ದೊಡ್ಡ ನೆಗೆಟಿವ್ಸ್. ಹರ್ಬಲ್ ಮಸಾಲಾ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ beauty vitamin gummy, dreamy sleep gummy, collagen glow gummy ಈ ಪ್ರಾಡಕ್ಟ್ಸ್ ಅನ್ನ ತೋರಿಸ್ತಾ ಇದೆ ಕಂಪನಿಯ ವೆಬ್ಸೈಟ್ ಅಲ್ಲಿ. ಇನ್ನು ಕಂಪನಿಯ ವ್ಯಾಲ್ಯೂಯೇಷನ್ ವೈಸ್ ಕೂಡ ಪಾಸಿಟಿವ್ ಇಲ್ಲ, ನೆಗೆಟಿವ್, ಬಿಗ್ ನೆಗೆಟಿವ್. ಜೊತೆಗೆ ಕಂಪನಿ ಫ್ಯೂಚರ್ ಅಲ್ಲಿ ಬಿಸ್ನೆಸ್ ಅನ್ನ ಗ್ರೋ ಮಾಡ್ಲಿಕ್ಕೆ ಏನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆಯಾ? ಯಾವ್ದು ಇಲ್ಲ, ಅಲ್ಲೂ ಕೂಡ ನೆಗೆಟಿವ್. ಪ್ರಮೋಟರ್ ಹೋಲ್ಡಿಂಗ್ ಇಲ್ಲವೇ ಇಲ್ಲ, zero, big negative. Cash flow generate ಆಗ್ತಿದ್ಯಾ? ಇಲ್ಲ, ಬಿಗ್ ನೆಗೆಟಿವ್. ಏನೇನು ಇಲ್ಲ, ಪಾಸಿಟಿವ್ಸ್ ಅನ್ನೋದು ಇಲ್ಲವೇ ಇಲ್ಲ ಅಂತಾನೆ ಹೇಳ್ಬೋದು ಈ ಕಂಪನಿಯಲ್ಲಿ. ಇನ್ನು ಕಾರ್ಪೊರೇಟ್ ಆಕ್ಷನ್ಸ್ ಅನ್ನ ನೋಡಿದ್ರೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಅನ್ನ ಮಾಡಿದೆ. ಹತ್ತು ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂನ ಒಂದ್ ರೂಪಾಯಿ ಮಾಡಿದೆ. ಹಾಗೆ ಅಕ್ಟೋಬರ್ ಅಲ್ಲಿ ಬೋನಸ್ ಅನ್ನ ಕೊಟ್ಟಿದೆ ಒನ್ ಇಷ್ಟು ಟೂ ರೇಷಿಯೋದಲ್ಲಿ. ಎರಡು ಶೇರ್ಗಳಿದ್ರೆ ಒಂದು ಶೇರ್ ಅನ್ನ ಬೋನಸ್ ಆಗಿ ಕೊಟ್ಟಿದೆ ಕಂಪನಿ. ಕೆಲವು ಸಲ ಈ ಕಂಪನೀಸ್, ಅದರಲ್ಲೂ ಎಸ್ಪೆಷಲಿ ಫಂಡಮೆಂಟಲಿ ವೀಕ್ ಇರುವಂತ ಕಂಪನೀಸ್ ಬೋನಸ್ ಹಾಗೂ ಸ್ಟಾಕ್ ಸ್ಪ್ಲಿಟ್ ಅನ್ನ ಅನೌನ್ಸ್ ಮಾಡದೆ ಇನ್ವೆಸ್ಟರ್ಸ್ ಅನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ. ಇಲ್ಲಿ ಖಂಡಿತ ಫಂಡಮೆಂಟಲ್ಸ್ ಅಲ್ಲಿ ಯಾವುದೇ ಪಾಸಿಟಿವ್ ಡೆವಲಪ್ಮೆಂಟ್ ಕಾಣ್ತಾ ಇಲ್ಲ. ನನ್ನ ಪ್ರಕಾರ ಹೈಲಿ ಅವಾಯ್ಡ್ ಮಾಡಬೇಕಾಗಿರುವಂತಹ ಸ್ಟಾಕ್ ಇದು. ಬಟ್ ತುಂಬಾ ಜನ ಬೈ ಮಾಡ್ತಿದ್ದಾರೆ. ಅದಕ್ಕೆ ಕಾರಣ ಸ್ಟಾಕ್ ಅಲ್ಲಿ ಬರ್ತಿರುವಂತ ಈ ರೀತಿಯ ರ್ಯಾಲಿ, ಒನ್ ಸೈಡೆಡ್ ರ್ಯಾಲಿ ಬರ್ತಾ ಇದೆ. ನೋಡಬಹುದು ಯಾವ ರೀತಿ ಅಪ್ ಆಗಿದೆ ಸ್ಟಾಕ್ ಅಂತ. ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೈವ್ ಇಂದ ನೋಡಬಹುದು two eighty three percent up ಆಗಿದೆ. ಇನ್ನು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಸಾವಿರದ ಇನ್ನೂರ ಅರವತ್ತೊಂದು ಪರ್ಸೆಂಟ್ ಅಪ್ ಆಗಿದೆ. ಬಟ್ ತುಂಬಾ ಜನ ಈ ಸಾವಿರದ ಇನ್ನೂರ ಅರವತ್ತೊಂದು ಪರ್ಸೆಂಟ್ ನೋಡ್ತಾರೆ, ಬಟ್ ಇಲ್ಲಿ ಅರವತ್ತಕ್ಕಿಂತ ಜಾಸ್ತಿ ಪರ್ಸೆಂಟ್ ಕ್ರಾಶ್ ಆಗಿತ್ತು ಅನ್ನೋದನ್ನ ನೋಡೋದಿಲ್ಲ. Practical example last one year ಅಲ್ಲೇ ಕೊಟ್ಬಿಟ್ಟಿದೆ ಈ ಸ್ಟಾಕ್. Pump and dump ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಏನ್ ಬೇಕಾಗಿಲ್ಲ. ಎಷ್ಟು ಜನ ಇಲ್ಲಿ ಟ್ರಾಪ್ ಆಗಿದಾರೋ ಗೊತ್ತಿಲ್ಲ, ಎಷ್ಟು ಜನ ಅನಂತರ ಇಲ್ಲಿ ಎಕ್ಸಿಟ್ ಆಗಿದಾರೋ ಗೊತ್ತಿಲ್ಲ, ಹಣವನ್ನ ಕಳ್ಕೊಂಡು. Purely pump and dump stock ತರನೇ ಕಾಣ್ತಾ ಇದೆ. ಇನ್ ಕೇಸ್ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಆರ್ ಸಾವಿರದ ಎಂಟುನೂರು ಪರ್ಸೆಂಟ್ ರಿಟರ್ನ್ಸ್ ಕಾಣ್ತಾ ಇದೆ ಸ್ಟಾಕ್ ಅಲ್ಲಿ. ಬಟ್ ಚಾರ್ಟ್ ಅನ್ನು ನೋಡಬಹುದು ಯಾವ ರೀತಿ ಇದೆ. More than sixty percent crash, ನಂತರ ಒನ್ ಸೈಡೆಡ್ ರ್ಯಾಲಿ, ಮತ್ತೆ ಯಾವಾಗ ಈ ರೀತಿ ಕ್ರಾಶ್ ಬರುತ್ತೋ ಗೊತ್ತಿಲ್ಲ. ಇಲ್ಲಿ ಫಂಡಮೆಂಟಲ್ಸ್ ಯಾವುದು ಸಪೋರ್ಟ್ ಮಾಡ್ತಿಲ್ಲ ಈ ರ್ಯಾಲಿಗೆ. ನೀವೇನಾದ್ರೂ ಬೈ ಮಾಡೋದಾದ್ರೆ ಜಸ್ಟ್ ಸ್ಪೆಕ್ಯುಲೇಷನ್ ಮೇಲೆ ಬೈ ಮಾಡ್ಬೇಕಷ್ಟೇ. ಫಂಡಮೆಂಟಲ್ಸ್ ಅಂತೂ ಒಂದೇ ಒಂದು ಪಾಸಿಟಿವ್ ಇಲ್ಲ. ಹಾಗಾಗಿ ಜಸ್ಟ್ ಅವಾಯ್ಡ್, ದೂರ ಇರಿ. ಸ್ಟಾಕ್ ಯಾವತ್ ಬೀಳುತ್ತೋ ಗೊತ್ತಿಲ್ಲ, ಜೊತೆಗೆ ಎಕ್ಸಿಟ್ ಆಗೋಕೆ ಕೂಡ ಸಮಯ ಸಿಗೋದಿಲ್ಲ, ಇದು ನೆನಪಿರ್ಲಿ. ತುಂಬಾ ಜನ ಜನ್ಸಾಲ್ ಇಂಜಿನಿಯರಿಂಗ್ ಅಲ್ಲಿ ಇವತ್ತು ಟ್ರಾಪ್ ಆಗಿರ್ಬೋದು, ಅಂತವ್ರು ಯಾರಾದ್ರಿದ್ರೆ ಕಮೆಂಟ್ ಮಾಡಿ. ಹಾಗೆ ಜನ್ಸಾಲ್ ಅಂತ ಅಲ್ಲ, ಬೇರೆ ಯಾವುದೇ ಸ್ಟಾಕ್ ಅಲ್ಲಾದ್ರೂ ಈ ರೀತಿಯ ಅನುಭವ ಆಗಿದ್ರೆ, ಟ್ರಾಪ್ ಆಗಿದ್ರೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇತರರಿಗೆ ಒಂದು ಪಾಠ ಆಗ್ಬೇಕದು. ಇಲ್ಲಿ ಮಾರ್ಜಿನ್ ಆಫ್ ಸೇಫ್ಟಿ ಇಲ್ವೇ ಇಲ್ಲ, ನಿಮ್ಮ ಇನ್ವೆಸ್ಟ್ಮೆಂಟ್ ಗೆ ಯಾವುದೇ ಗ್ಯಾರಂಟಿ ಇಲ್ಲ. ಹಾಗಾಗಿ ಇಂತಹ ಷೇರುಗಳಿಂದ ಅದು ಯಾವುದೇ ಆಗಿರ್ಲಿ ದೂರ ಇರೋದು ಒಳ್ಳೇದು. ಇನ್ ಕೇಸ್ ಫಂಡಮೆಂಟಲ್ಸ್ ಇಂಪ್ರೂವ್ ಆಗ್ತಿದ್ಯಾ, ಓಕೆ, ಅಂತ ಸಂದರ್ಭದಲ್ಲಿ ನಾವು ರಿಸ್ಕ್ ತಗೊಳ್ಬಹುದು. ಬಟ್ ಆ ರೀತಿ ಯಾವುದೇ ಪಾಸಿಟಿವ್ ಡೆವಲಪ್ಮೆಂಟ್ ಕಾಣ್ತಾ ಇಲ್ಲ ಇಲ್ಲಿ. ಜಸ್ಟ್ ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಿದೆ ಅಷ್ಟೇ, ಅದೊಂದೇ ಪಾಸಿಟಿವ್, ಇನ್ ಯಾವುದು ಇಲ್ಲ. ರ್ಯಾಲಿ ಬರ್ತಿದೆ ಅಂತ ನಾವೇನಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಲಾಸ್ ಕಟ್ಟಿಟ್ಟ ಬುತ್ತಿ, ಇವತ್ತಲ್ಲ ನಾಳೆ ಫಿಕ್ಸ್ ಅದು. ಹಾಗಾಗಿ ಅವಾಯ್ಡ್ ಮಾಡೋದು ಒಳ್ಳೇದು. ಜಸ್ಟ್ ಟ್ರಾಪ್ ಆಗಿರ್ಬೋದು ಈ ರ್ಯಾಲಿ. ಮಲ್ಟಿ ಬ್ಯಾಗರ್ ಕನಸು ಕಟ್ಕೊಂಡು ಇನ್ವೆಸ್ಟ್ ಮಾಡೋರು ತುಂಬಾನೇ ಕೇರ್ಫುಲ್ ಆಗಿರಿ, ದೂರ ಇರೋದು ಒಳ್ಳೇದು. ನನ್ನ ಪ್ರಕಾರ ಇದು ಪಕ್ಕಾ ಟ್ರಾಪ್ ಏನ, ಇವತ್ತಲ್ಲ ನಾಳೆ ಕರೆಕ್ಷನ್ ಆಗತ್ ಆಗ್ಲಿಲ್ಲ ಅಂದ್ರೂ ಕೂಡ ಇಂಥ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡೋದು ಖಂಡಿತ ನಮ್ಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡೋದಿಲ್ಲ. ಇನ್ ಕೇಸ್ ಒಳ್ಳೆ ರಿಟರ್ನ್ ಸಿಕ್ತು ಅಂತ ಇಟ್ಕೊಳ್ಳಿ, ನಮ್ಮ ಮೈಂಡ್ ಅಲ್ಲಿ ರಾಂಗ್ ಪರ್ಸೆಪ್ಷನ್ ಕುತ್ಕೊಳ್ಳುತ್ತೆ. ಇಂಥ ಸ್ಟಾಕ್ಸ್ ಅನ್ನೇ ಹುಡುಕ್ತಾ ಹೋಗ್ತೀವಿ ನೆಕ್ಸ್ಟ್. ಇನ್ ಕೇಸ್ ಇದು ಲಾಭ ಕೊಟ್ಟರು ಇನ್ನೊಂದ್ ಯಾವ್ದೋ ಆ ಲಾಭ ಎಲ್ಲ ವೈಪ್ ಔಟ್ ಮಾಡಾಕತ್ತೆ. ಯಾಕಂದ್ರೆ ನಮ್ಮ ಮೈಂಡ್ ಅಲ್ಲಿ ರಾಂಗ್ ಪರ್ಸೆಪ್ಷನ್ ಕೂತಿದೆ, ಅದು ಚೇಂಜ್ ಆಗೋದಿಲ್ಲ. ಒನ್ಸ್ ಯಾವ್ದೋ ಒಂದು ಸ್ಟಾಕ್ ಅಲ್ಲಿ ಈ ರೀತಿಯಾಗಿ ಲಕ್ಕಿಲಿ ರಿಟರ್ನ್ಸ್ ಅನ್ನ ಗಳಿಸ್ಕೊಂಡ್ರೆ, ಫಂಡಮೆಂಟಲ್ಸ್ ಇಂಪ್ರೂವ್ ಆಗ್ತಿದ್ಯಾ, ಅಲ್ಲಿ ಲಾಭ ಬರುತ್ತಾ, ಅದು ಸಸ್ಟೈನಬಲ್ ಇರುತ್ತೆ. ಫಂಡಮೆಂಟಲ್ಸ್ ಅಲ್ಲಿ ಯಾವ್ದೇ ರೀತಿಯ ಸಪೋರ್ಟ್ ಇಲ್ವಾ, ರ್ಯಾಲಿ ಬರ್ತಿದ್ಯಾ, ಇವತ್ತಲ್ಲ ನಾಳೆ ಅದು ಡೌನ್ ಆಗುತ್ತೆ. ಇನ್ ಕೇಸ್ ಡೌನ್ ಆಗಿಲ್ಲ ಅಂದ್ರೆ ನಿಮ್ಮ ಮೈಂಡ್ ಅಲ್ಲಿ ರಾಂಗ್ ಪರ್ಸೆಪ್ಷನ್ ಕೂರುತ್ತೆ. ಈ ಸ್ಟಾಕ್ ಅಲ್ಲಿ ಲಾಸ್ ಆಗಿಲ್ವಾ, ಈ ತರದ್ದೇ ಇನ್ನು ಹತ್ತು ಸ್ಟಾಕ್ ಗಳನ್ನ ಹುಡುಕ್ತೀರಿ, ಅಲ್ಲೆಲ್ಲೋ ಒಂದ್ ಕಡೆ ಲಾಸ್ ಆದೇ ಆಗುತ್ತೆ. ಇಲ್ಲಿ ಗಳಿಸಿರೋ ಎಲ್ಲವನ್ನು ಕೂಡ ಅಲ್ಲಿ ಕಳ್ಕೊಳ್ತೀರಿ ಅಷ್ಟೇ. ಹಾಗಾಗಿ ರಾಂಗ್ ಪರ್ಸೆಪ್ಷನ್ ಬೆಳೆಸ್ಕೊಳ್ಬೇಡಿ, ರೈಟ್ ಡೈರೆಕ್ಷನ್ ಅಲ್ಲಿ ಹೋಗಿ ಕಂಪನಿಗಳನ್ನ ಸ್ಟಡಿ ಮಾಡಿ. ನಾನು ಸಾಕಷ್ಟು ವಿಚಾರಗಳನ್ನ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗ್ತಿದ್ಯಾ, ಫ್ಯೂಚರ್ ಅಲ್ಲಿ ಗ್ರೋತ್ ಆಗೋ ಪೊಟೆನ್ಶಿಯಲ್ ಇದೆಯಾ ಅಂತ ಕಡೆ ಫೋಕಸ್ ಮಾಡಿ, ಆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ. ರಾತ್ರೋರಾತ್ರಿ ಶ್ರೀಮಂತರಾಗುವಂತ ಆಸೆ ಬೇಡ, ಅದರಿಂದ ಲಕ್ಷಾಂತರ ಜನ ಬರ್ಬಾದಾಗಿದ್ದಾರೆ. ಸ್ಲೋ ಆಗಾದ್ರೂ ಪರವಾಗಿಲ್ಲ, ಸ್ಟಡಿಯಾಗಿ ಗ್ರೋ ಆಗ್ಬೇಕು, ಆ ಕಡೆ ಹೆಚ್ಚು ಗಮನವನ್ನ ಕೊಡಿ. ಈ ರೀತಿಯ ಸ್ಪೆಕ್ಯುಲೇಟಿವ್ ಸ್ಟಾಕ್ ಗಳ ಕಡೆ ಗಮನ ಕೊಡಬೇಡಿ, ಇವುಗಳು ಇವತ್ತಲ್ಲ ನಾಳೆ ಲಾಸ್ ಮಾಡ್ತವೆ, ಅದರಲ್ಲಿ ಡೌಟೇ ಬೇಡ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.